ಸದಾ ಸನ್ನಿಹಿತನಾಗಿ ಶರಣೆಂಬುದು ನಮ್ಮೂರು, ಜಂಗಮಾರ್ಚನೆಯ ಮಾಟ, ಕೂಡಲ ಸಂಗಮ ದೇವರ ಕೂಟ. ಓಂ ಶ್ರೀ ಗುರು ಬಸವಲಿಂಗಾಯ. ಅಷ್ಟವಿಧಾಚಾರ್ಯ ಷೋಡಶೋಪಚಾರವ ಮಾಡುವುದು, ಮಾಡಿದ ಪೂಜೆಯ ನೋಡುವುದು, ಶಿವತತ್ವ ಗೀತವ ಹಾಡುವುದು, ಶಿವನ ಮುಂದೆ ನಲಿದಾಡುವುದು, ಭಕ್ತಿ ಸಂಭಾಷಣೆಯ ಗುರುಲಿಂಗ ಜಂಗಮ ಪ್ರಸಾದ ಪಾದೋದಕ ಸ್ವರೂಪ ನೀನೆಯಾದ ಕಾರಣ ಜಂಗಮ ಪ್ರಾಣಿಯಾಗಿ ಸದಾಚಾರಿಯಾದೆ ಅದು ಕಾರಣ. ನೀನೇ ಸರ್ವಾಚಾರ ಸಂಪನ್ನನಾಗಿ ಪೂರ್ವಾಚಾರಿಯು ನೀನೇ ಆದೆ ಅದು ಕಾರಣ. ಗುಹೇಶ್ವರ ಲಿಂಗದಲ್ಲಿ ಕಂದಯ್ಯಂಗೆ ಲಿಂಗವ ಮಿದವ ನಿಡುವ ಸಂಗನ ಬಸವಣ್ಣ. ಅಯ್ಯ ನಮಃ. ಬಸವಣ್ಣನ ನೆನೆಯುವುದೇ ಭಕ್ತಿ ಪಥವೆನಗೆ, ಬಸವಣ್ಣನ ನೆನೆಯುವುದೇ ಮುಕ್ತಿ ಪಥವೆನಗೆ. ಬಸವ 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 ಎಂದು ನೆನೆ ನೆನೆದು ಬದುಕಿದೈನಯ್ಯ ಗುರುಲಿಂಗ ಪತಿ ಪ್ರಿಯ ವಿಶ್ವೇಶ್ವರಯ್ಯ. ಓ ತನುವ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣನು, ಮನವಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣನು, ಧನವ ಜಂಗಮಕ್ಕಿತ್ತು ಜಂಗಮವಾದನಯ್ಯ ಬಸವಣ್ಣನು. ಹಿಂದೆ ತ್ರಿವಿಧವ ತ್ರಿವಿಧಕ್ಕಿತ್ತು ಸದ್ಗುರು ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ. ನಿಮ್ಮ ಶರಣರ ಎಲ್ಲರಿಗೆ ಗುರುವಾದನಯ್ಯ ಬಸವಣ್ಣನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆಯತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸ್ವಾಯತದಲ್ಲಿ ಪೂರ್ವಾಚಾರ್ಯ ಕಂಡೆ.
ಅನ್ನು ತಾವು ಪಡೆದುಕೊಳ್ಳಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಇಲ್ಲಿವರೆಗೆ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಒಂದು ನೂರ ಎಂಟು ಬಸವಣ್ಣನವರ ನಾಮಸ್ಮರಣೆಯನ್ನು ಮಾಡಿದರೆ, ಶ್ರೀ ಪಾಲ್ಕುರ್ಕಿ ಸೋಮನಾಥ ಬರೆದಿರ್ತಕ್ಕಂಥ ಒಂದು ನೂರ ಎಂಟು ಬಸವಣ್ಣನವರ ನಾಮಸ್ಮರಣೆಯನ್ನ ಇಲ್ಲಿವರೆಗೆ ಮಾಡಿ ಒಂದು ನೂರ ಎಂಟು ಪತ್ರಿ ಪುಷ್ಪಗಳನ್ನ ಇವತ್ತು ನಾವೆಲ್ಲರೂ ಅವರಿಗೆ ಸಮರ್ಪಣೆ ಮಾಡಿದ್ದೇವೆ ಮಹಾಶರಣ ಕೇತಯ್ಯನವರಿಗೆ. ಅದೇ ರೀತಿ ಮೇದಾರ ಕೇತಯ್ಯನವರ ನಾಮಸ್ಮರಣೆ ಯಾಕೆ ಮಾಡಬಾರದು ಅಂತ ಹೇಳಿ ನಾನು ಮೂರು ತಿಂಗಳಿಂದ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತಕ್ಕಂಥ ಮಂತ್ರದೊಂದಿಗೆ ಒಂದು ನೂರ ಎಂಟು ಮೇದಾರ ಕೇತಯ್ಯನವರ ನಾಮಸ್ಮರಣೆಯನ್ನು ಬರೆದಿದ್ದೇನೆ. ಸಮಯದ ಅಭಾವ ಇದೆ, ಅದಕ್ಕೋಸ್ಕರ ನಾನು ಕೇವಲ ಐವತ್ತೊಂದು ಮಾತ್ರ ಇಲ್ಲಿ ತಮ್ಮೆದುರಿನಲ್ಲಿ ಹೇಳಬಯಸ್ತಾ ಇದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲರಿಗೂ ನಾವೊಂದು ಪ್ರಾರ್ಥನಾ ಪುಸ್ತಕ ರೂಪದಲ್ಲಿ ತಮ್ಮೆಲ್ಲರಿಗೂ ಇದನ್ನ ನಾವು ಸರಬರಾಜು ಮಾಡ್ತೇವೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ಇದನ್ನ ಎಲ್ಲರೂ ಹೇಳಬೇಕು. ದಯಮಾಡಿ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಹೇಳಬೇಕು. ಮಧ್ಯದಲ್ಲಿ ನಿಂತಿರ್ತಕ್ಕಂಥ ಅಣ್ಣಂದಿರು, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ದಯಮಾಡಿ ಕೂತ್ಕೊಳ್ರಿ, ಸೈಡ್ ದಲ್ಲಿ ನಿಂತ್ಕೊಳ್ರಿ.
अच्छा अच्छी बात है। यहाँ पर जो भी महाराष्ट्र से आया हुआ है, हा, जे कोणी महाराष्ट्रातून आलेला आहे त्यांना मी विनंती करतो, आता आम्ही इथं महाशरण मेदार केतयाचं नामस्मरण करत आहोत. एकशे आठ त्यांचा नामाचा जप होते आहे आणि तुम्ही पुढे पुढच्या काळात आम्ही सगळं घरात बसून पूजा करताना हे नामस्मरण करावा. हे एकशे आठ नामस्मरण आहे. आमच्या रुद्राक्षाच्या माळामध्ये किती राहते? एकशे आठ राहते. तुम्ही जप करताना हे नामस्मरण सगळं करावं म्हणून मी तुम्हाला हात जोडून साष्टांग प्रणाम करून तुम्हाला मी सांगतोय. తెలుగులో కూడా చెప్పాలా? అని నేను ఇక్కడ తెలంగాణ ఇచ్చేసి వచ్చిన మా మేదార కేతయ్య భక్తులు గారికి నేను సాష్టాంగ ప్రణామం ఇచ్చేసి చేస్తాను. నీదే ఇక్కడ తెలంగాణ ఇచ్చేసి ఆ కాలంలో ఆ రోజులు ఎవరు పాల్కురికి సోమనాథ గారు నల్లగొండ డిస్టిక్ వాడు, వాడు ప్రప్రథమ మేదార కేతయ్య చరిత్ర రాసింది అక్కడ తెలుగు భాషలో అంత ఇప్పుడు చెప్తాను. అదే తరన ఇప్పుడు కూడా నేను కూడా నూర ఎంటు నామస్మరణೆ ఇప్పుడు చేస్తున్నాను. నువ్వెಲ್ಲ భక్తిపూర్వకವಾಗಿ ಅದನ್ನು కూడా చేస్తారంట ఇప్పుడు చెప్తాను. అలా మళ్ళీ నేను రిక్వెస్ట్ కూడా చేస్తాను. మళ్ళీ మలయాళం కూడా వచ్చినారా లేదా? Okay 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 okay. ಬಂಧುಗಳೇ, ಯಾರು ನಿತ್ಯ ನಿತ್ಯ ಶ್ರೀ ಮೇದಾರ ಕೇತಯ್ಯನವರ ನಾಮವನ್ನು ಸ್ಮರಣೆ ಮಾಡ್ತಾರೆ ಅವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಶಾಂತಿ ದೊರಕುವುದು, ಅವರ ಮನೆಯಲ್ಲಿ ಸದಾಕಾಲ ಸಂಪತ್ತು ಭರಿತವಾಗಿರುವುದು. ಇದು ಅಪ್ರಮಾಣವಾಗಿ ಎಲ್ಲ ಶರಣರು ದಾಸೋಹ ಮೂರ್ತಿಯಾಗಿರ್ತಕ್ಕಂಥ ಮಹಾಶರಣ ಮೇದಾರ ಕೇತಯ್ಯನವರಿಗೆ ಎಲ್ಲ ಏಳುನೂರ ಎಪ್ಪತ್ತ ಮಣಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರೆಲ್ಲರೂ ಇದನ್ನ ಸಾರಿ ಸಾರಿ ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಬಂಧುಗಳೇ, ಅದನ್ನ ನಾನೀಗ ಹೇಳ್ತೀನಿ, ಇದ್ರ ಜೊತೆಯಲ್ಲಿ ತಾವೆಲ್ಲರೂ ಹೇಳ್ಬೇಕು. ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣ ಶಿರೋಮಣಿ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕಾಯಕ ಯೋಗಿ ಕೇತಯ್ಯ ದಾಸೋಹ ಮೂರ್ತಿ ಕೇತಯ್ಯ, ಕಾಯಕ ಯೋಗಿ ಕೇತಯ್ಯ ದಾಸೋಹ ಮೂರ್ತಿ ಕೇತಯ್ಯ, ಶರಣರ ಕಣ್ಮಣಿ ಕೇತಯ್ಯ ಜಂಗಮ ಮೂರ್ತಿ ಕೇತಯ್ಯ, ಗುರು ಸ್ವರೂಪಿ ಕೇತಯ್ಯ ಲಿಂಗ ಮೂರ್ತಿ ಕೇತಯ್ಯ, ಜಂಗಮ ಮೂರ್ತಿ ಕೇತಯ್ಯ ಪ್ರಸಾದ ಮೂರ್ತಿ ಕೇತಯ್ಯ, ಕೇತಯ್ಯ.
ಕೇತಯ್ಯ ಶರಣರ ಶರಣ ಕೇತಯ್ಯ, ಲಿಂಗ ಸ್ವರೂಪಿ ಕೇತಯ್ಯ, ಕೈವಲ್ಯ ಮೂರುತಿ ಕೇತಯ್ಯ, ವಚನ ನಿರೂಪಕ ಕೇತಯ್ಯ, ಭಕ್ತರ ಪ್ರಾಣನ ಕೇತಯ್ಯ. ಸಬ್ ಲೋಗ ಬೋಲ್ನಾ, ಎಲ್ಲರೂ ಹೇಳ್ಬೇಕು, ಎಲ್ಲರೂ ಹೇಳಿ ನಾಮಸ್ಮರಣೆ ಮಾಡಿ ಪುನೀತರಾಗಬೇಕು. ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಭಕ್ತರ ಪ್ರಾಣನು ಕೇತಯ್ಯ, ಕ್ರಾಂತಿಯ ಜ್ಯೋತಿಯು ಕೇತಯ್ಯ, ಭಕ್ತರ ಪ್ರಾಣನು ಕೇತಯ್ಯ, ಕ್ರಾಂತಿಯ ಜ್ಯೋತಿಯು ಕೇತಯ್ಯ, ಶಾಂತಿಯ ಮೂರ್ತಿ ಕೇತಯ್ಯ, ನಿರಂಜನ ಜ್ಯೋತಿ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಶಕ್ತಿ ಸ್ವರೂಪನು ಕೇತಯ್ಯ, ಸತ್ಯದ ಮೂರುತಿ ಕೇತಯ್ಯ, ಶಕ್ತಿ ಸ್ವರೂಪನು ಕೇತಯ್ಯ, ಸತ್ಯದ ಜ್ಯೋತಿಯು ಕೇತಯ್ಯ, ಕೇತಯ್ಯ ನಿತ್ಯ ನಿರಂಜನ ಕೇತಯ್ಯ, ಕಲ್ಯಾಣ ಜ್ಯೋತಿಯು ಕೇತಯ್ಯ, ಲಿಂಗಮತ ರಕ್ಷಕ ಕೇತಯ್ಯ, ವಚನದ ರಕ್ಷಕ ಕೇತಯ್ಯ, ಕೇತಯ್ಯ ಮಲೆನಾಡ ಮಹಿಮನು ಕೇತಯ್ಯ, ಶರಣರ ಶರಣನು ಕೇತಯ್ಯ, ಮಲೆನಾಡ ಮಹಿಮನು ಕೇತಯ್ಯ, ಬೇಲೂರ ವಾಸನು ಕೇತಯ್ಯ, ಬೇಲೂರ ವಾಸನು ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣನು ಕೇತಯ್ಯ, ಕೇತಯ್ಯ ಕೇತಯ್ಯ ಸಂತ ಶಿರೋಮಣಿ ಕೇತಯ್ಯ, ವಿಶ್ವ ಮಾನವ ಕೇತಯ್ಯ, ಬಸವಾದಿ ಶರಣರ ಕಂದನು ಕೇತಯ್ಯ, ವಿಶ್ವ ಮಾನವ ಕೇತಯ್ಯ, ಬಸವಾದಿ ಶರಣರ ಕಂದನು ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣ ಶಿರೋಮಣಿ ಕೇತಯ್ಯ, ಶರಣರ ತಿಲಕನು ಕೇತಯ್ಯ, ಶರಣರ ರಕ್ಷಕ ಕೇತಯ್ಯ, ಇಷ್ಟಲಿಂಗ ಧರಿಪನು ಶರಣಯ್ಯ, ಶರಣರ ಶರಣ ಕೇತಯ್ಯ, ಇಷ್ಟಲಿಂಗ ಧರಿಪದ ಶರಣಯ್ಯ, ಶರಣರ ಶರಣ ಕೇತಯ್ಯ, ಇಷ್ಟಲಿಂಗ ಶರಣನ ಕೇತಯ್ಯ, ಶರಣರ ಶರಣ ಕೇತಯ್ಯ, ಲಿಂಗ ಧರಿಸ ಕೇತಯ್ಯ ಶರಣರ ಶರಣ ಕೇತಯ್ಯ, ರುದ್ರಾಕ್ಷಿ ಧರಿಪ ಶರಣಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಶರಣರ ಶರಣ ಕೇತಯ್ಯ, ಮಂಗಲಕಾರಕ ಕೇತಯ್ಯ ಶರಣರ ಶರಣ ಕೇತಯ್ಯ, ಮಂಗಲಕಾರಕ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ. ದುಃಖ ನಿವಾರಕ ಕೇತಯ್ಯ, ಎಲ್ಲರ ಕಾಯಕ ಕೇತಯ್ಯ, ಎಲ್ಲರ ಕಾಯುವ ಕೇತಯ್ಯ, ಸಕಲರಿಗೆ ಲೇಸವ ಬಯಸಿದ ಕೇತಯ್ಯ, ಅನುಭವ ಮಂಟಪ ಶರಣ ಕೇತಯ್ಯ, ಸಕಲರಿಗೆ ಲೇಸನ ಬಯಸಿದ ಕೇತಯ್ಯ, ಅನುಭವ ಮಂಟಪ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಅಷ್ಟವರ್ಣ ಸಂಪನ್ನ ಕೇತಯ್ಯ, ಶಶದಳ ಜ್ಯೋತಿಯು ಕೇತಯ್ಯ, ಶತದಳ ಜ್ಯೋತಿಯು ಕೇತಯ್ಯ, ಗುರುಲಿಂಗ ಸ್ವರೂಪೇ ಕೇತಯ್ಯ, ಗುರುಲಿಂಗ ಸ್ವರೂಪಿ ಕೇತಯ್ಯ, ಲಿಂಗಾಯತ ತತ್ವವು ಬೆಳಗಿದ ಜ್ಯೋತಿ ಕೇತಯ್ಯ ಕೇತಯ್ಯ, ಬಸವಾದಿ ಶರಣರ ಹೃದಯದಲ್ಲಿ ನೆಲೆಸಿದ ನೀನೇ ಕೇತಯ್ಯ, ಬಸವಾದಿ ಶರಣರ ಹೃದಯದಲ್ಲಿ ನೆಲೆಸಿದ ನೀನೇ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ. ಎಲ್ಲರೂ ಕೈಯಿಂದ ಚಪ್ಪಾಳೆ ಹಾಕ್ಬೇಕು, ಭಜನೆ ಮಾಡಬೇಕು. ಶರಣರು ಯಾರ ಬಾಯಿಂದ ಕೇತಯ್ಯ ಅಂತ ಅನ್ನೋದಿಲ್ಲ, ಎಲ್ಲರೂ ನಾಮಸ್ಮರಣೆ ಆಗ್ಬೇಕು. ಮಹಾಶರಣನ ಒಂದು ನಾಮಸ್ಮರಣೆ ಎಲ್ಲರೂ ಮಾಡ್ಬೇಕು. ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ವಚನದ ಜ್ಯೋತಿ ಕೇತಯ್ಯ ಶರಣರ ಶರಣ ಕೇತಯ್ಯ, ವಚನದ ಜ್ಯೋತಿಯು ಕೇತಯ್ಯ, ನಿರಂಜನ ಮೂರ್ತಿ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಪ್ರಸಾದದ ಮೂರ್ತಿ ಕೇತಯ್ಯ, ದಾಸೋಹ ಜ್ಯೋತಿಯು ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ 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 ಕೇತಯ್ಯ, ಜಂಗಮ ಜ್ಯೋತಿಯ ಕೇತಯ್ಯ ಶರಣರ ಶರಣನು ಕೇತಯ್ಯ, ಕಾಯಕ ಯೋಗಿ ಕೇತಯ್ಯ ಮಹಾನ ಮೂರ್ತಿ ಕೇತಯ್ಯ, ಭಕ್ತರ ಪ್ರಾಣನ ಕೇತಯ್ಯ ಕ್ರಾಂತಿಯ ಜ್ಯೋತಿಯು ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣ ಶಿರೋಮಣಿ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣ ಶಿರೋಮಣಿ ಕೇತಯ್ಯ, ಸಾತವೇ ಕೇತಯ್ಯ ಶರಣರಿಗೊಲಿದ ಕೇತಯ್ಯ. ಸಾತವೇ ಯಾರು? ಸಾತವೇ ಮಹಾಶಿವಶರಣೆ ಕೇತಯ್ಯನವರ ಧರ್ಮಪತ್ನಿ. ಪ್ರತಿ ದಿವಸನೂ ಲಕ್ಷದ ಮೇಲೆ ತೊಂಬತ್ತಾರು ಶರಣರಿಗೆ ದಾಸೋಹ ದೈಯುವಂತ ಮಹಾಶಿವಶರಣ ಯಾರು? ಕಲ್ಯಾಣದ ಅಮ್ಮ ಅದು ಸಾತವ್ಯ ಅಂತಕ್ಕಂಥ ಮಾತು ವಚನಗಳಲ್ಲಿ ಶರಣರು ಹೇಳಿದ್ದಾರೆ. ಅದಕ್ಕೋಸ್ಕರ ಶರಣರ ಶರಣನು ಕೇತಯ್ಯ, ಕಲ್ಯಾಣ ಶರಣನು ಕೇತಯ್ಯ, ಶರಣರ ಶರಣನು ಕೇತಯ್ಯ, ಕಲ್ಯಾಣ ಶರಣನು ಕೇತಯ್ಯ, ವಚನದ ರಕ್ಷಕ ಕೇತಯ್ಯ, ಶರಣರ ಶರಣ ಕೇತಯ್ಯ, ಮಂಗಲ ಮೂರ್ತಿ ಕೇತಯ್ಯ, ದೇಶ ನಿದೇಶಿತ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಮಹಿಮಾ ಪುರುಷನು ಕೇತಯ್ಯ, ಕಾಯಕ ಜ್ಯೋತಿ ಕೇತಯ್ಯ, ಮಹಿಮಾ ಪುರುಷನು ಕೇತಯ್ಯ, ಕಾಯಕ ಜ್ಯೋತಿ ಕೇತಯ್ಯ, ಪವಾಡ ಪುರುಷನು ಕೇತಯ್ಯ, ಶರಣರ ಶರಣ ಕೇತಯ್ಯ, ಶರಣರ ಶರಣ ಕೇತಯ್ಯ, ಕೇತಯ್ಯ ಕೇತಯ್ಯ ಶರಣರ ಶರಣ ಕೇತಯ್ಯ, ಕಲ್ಯಾಣ ಕ್ರಾಂತಿಯ ಜ್ಯೋತಿ ಶರಣ ಶರಣರ ಶರಣ ಕೇತಯ್ಯ. ಆತ್ಮೀಯ ಬಂಧುಗಳೇ, ಇಲ್ಲಿವರೆಗೆ ನಾವೆಲ್ಲರೂ ಪವಿತ್ರವಾಗಿರ್ತಕ್ಕಂಥ ಕಾಯಕ ಜ್ಯೋತಿ ದಾಸೋಹ ಮೂರ್ತಿ ಮಹಾಶರಣ ಮೇದಾರ ಕೇತಯ್ಯನವರ ನಾಮಸ್ಮರಣೆಯನ್ನು.
ನಾವೆಲ್ಲರೂ ಪಠಿಸಿದ್ದೇವೆ, ಎಲ್ಲರೂ ಇವತ್ತು ಧನ್ಯರಾಗಿದ್ದೇವೆ. ನಮ್ಮ ನಾಲಿಗೆ ಮೇಲೆ ಏನೋ ಪ್ರತಿನಿತ್ಯ ಹರಡಾಡ್ತಾ ಇತ್ತು, ಆದ್ರೆ ಇವತ್ತು ನಮ್ಮೆಲ್ಲರ ನಾಲಿಗೆ ಮೇಲೆ ಮಹಾಶರಣ ಮೇದಾರ ಕೇತಯ್ಯನವರ ನಾಮಸ್ಮರಣೆಯನ್ನು ನಾವೆಲ್ಲರೂ ಭಜಿಸಿ ಇವತ್ತು ಪಾವನರಾಗಿದ್ದೇವೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಇನ್ನೂ ಎರಡು ಕಾರ್ಯಕ್ರಮ ಇದ್ದಾವೆ. ಏನು ಅಂತ ಹೇಳಿದ್ರೆ, ಪಾಲ್ಕಿಯ ಆ ಪಟ್ಟದೇವರು ಬಂದ ನಂತರ ಇಲ್ಲಿ ಧ್ವಜಾರೋಹಣ ಆಗ್ತದೆ. ಮಹಾಮಹಿಮ ಮೇದಾರ ಕೇತಯ್ಯನವರ ಧ್ವಜಾರೋಹಣ ಕಾರ್ಯಕ್ರಮ ಆಗ್ತದೆ. ಆ ಧ್ವಜಾರೋಹಣ ನಂತರ ಕಳಸಾರೋಹಣ ಕಾರ್ಯಕ್ರಮ ಆಗ್ತದೆ. ತಾವೆಲ್ಲರಿಗೆ ಪುಷ್ಪಗಳನ್ನು ಕೊಡ್ತಾರೆ. ಆ ಪುಷ್ಪಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಇದು ಒಂಬತ್ತು ನೂರು ವರ್ಷಗಳ ನಂತರ ಕಲ್ಯಾಣ ಕ್ರಾಂತಿಯ ನಂತರ ಎಲ್ಲ ಶರಣರು ಹೋಗಿದ್ದಾರೆ ಅಂತ ಹೇಳಿ ತಿಳ್ಕೊಂಡಿದ್ರು. ಅಂತವರಿಗೆ ಇವತ್ತು ನಾವು ಹೇಳ ಬಯಸ್ತಾ ಇದ್ದೀವಿ, ಸತ್ಯಮೇವ ಜಯತೆ, ಶರಣರಿಗೆ ಸಾವಿಲ್ಲ, ಶರಣರು ಸೂರ್ಯ ಚಂದ್ರರಿರುವವರಿಗೆ ಮೇದಾರ ಕೇತಯ್ಯನವರು ಅಮರರಾಗಿರ್ತಾರೆ ಅಂತಕ್ಕಂಥ ಒಂದು ಸಂದೇಶದೊಂದಿಗೆ ಅಲ್ಲಿ ಧ್ವಜಾರೋಹಣ ನಡೀತದೆ ಬಂಧುಗಳೇ. ಆ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಎಲ್ಲೆಲ್ಲಿ ಕೂತಿರ್ತೀರಿ ಅಲ್ಲೇ ನಿಲ್ಲಬೇಕು. ಅದಾದ ನಂತರ ಕಳಸಾರೋಹಣ ಕಾರ್ಯಕ್ರಮ ಆಗ್ತದೆ. ಅಲ್ಲಿ ಕೂಡ ಪುಷ್ಪವೃಷ್ಟಿಯನ್ನು ಮಾಡಲಾಗ್ತದೆ. ಎಲ್ಲ ಎಲ್ಲ ನಮ್ಮ ಮೇದಾರ ಕೇತಯ್ಯನವರ ಭಕ್ತಾದಿಗಳು ತಾವೆಲ್ಲರೂ ಈ ಕಾರ್ಯಕ್ರಮಗಳನ್ನ ಕಣ್ತುಂಬ ನೋಡಿ, ಮನತುಂಬ ತಾವೆಲ್ಲರ ಹೃದಯ ತುಂಬದಲ್ಲಿ ಈ ಕಾರ್ಯಕ್ರಮವನ್ನು ಹೃದಯ ಸ್ಪರ್ಶಿಯಾಗಿ ನೋಡಿ ಅದನ್ನ ತಮ್ಮ ಸ್ಮರಣ ಪಟದಲ್ಲಿ ಇಟ್ಟುಕೊಂಡು, ಸ್ಮರಣ ಪಟದಲ್ಲಿ ಬೇಡ, ರಕ್ತದ ಕಣಕಣಗಳಲ್ಲಿ ಈ ಒಂದು ಭಕ್ತಿಯ ಸಂದೇಶವನ್ನು ತಾವು ಇಟ್ಟುಕೊಳ್ತೀರಿ ಅಂತ ಹೇಳಿ ಹೇಳ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮತ್ತೆ ನಮ್ಮ ಹನುಮಂತಪ್ಪ ಅವರು ನನಗೆ ಆದೇಶ ಕೊಟ್ಟಿದ್ದಾರೆ, ಯಾರ್ಯಾರು ದೇಣಿಗೆ ಕೊಡ್ಬೇಕಂತ್ರಿ ಅವರೆಲ್ಲರೂ ದೇಣಿಗೆಯನ್ನು ಭಕ್ತಿಪೂರ್ವಕವಾಗಿ ಅಲ್ಲಿ ನಮ್ಮ ಮಹಾದ್ವಾರದ ಹತ್ರ ದೇಣಿಗೆಯನ್ನು ಪಡಿತಾ ಇದ್ದಾರೆ. ದೇಣಿಗೆಯನ್ನು ಕೊಟ್ಟು ರಿಸಿಪ್ಟ್ ಅನ್ನು ತಾವು ದಯಮಾಡಿ ಪಡೆದುಕೊಳ್ಳಬೇಕು ಅಂತ ಹೇಳಿ. ಹಾ सांगतो सांगतो बोलतो का तुम्ही मी मी बोलतो. आणि ते इथं महाराष्ट्रात आलेल्या सगळ्या भक्तगणाला मी रिक्वेस्ट करतो, विनंती करतो, हृदयपूर्वक तुम्हाला मी विनंती करतो, तुम्ही काय इथं चंदा देव म्हणतो, डोनेशन देव म्हणतो, या कार्यक्रमासाठी तुमचे योगदान पाहिजे. त्याच्यासाठी तिथं आमचे गुरु बसलेला आहे, रिसिप्ट घेऊन बसलेला आहे. तिथं तिथं जाऊन तुम्ही त्यांना तुमचं समर्पक भक्तीनं तुम्ही दासोह करा म्हणून मी हात जोडून तुम्हाला सगळ्याला विनंती करतो. ఇప్పుడు తెలుగు నుంచి తెలంగాణ నుంచి ఎవరు వచ్చినారు, ఆంధ్ర నుంచి ఎవరు వచ్చినారు, అక్కడ మా గురుగారు ఉన్నారు. ನೀವು డొనేషన్ చేసి మళ్ళా మీరు రిసిప్ట్ కూడా తీసుకోవాలంటే నేను నీకు రిక్ವೆಸ್ಟ್ చేస్తానండి.
ಈಗಾಗಲೇ ಪೂಜ್ಯರು ಆಗಮಿಸ್ತಿದ್ದಾರೆ. ಅಲ್ಲಿ ಯಾರು ಕಾರ್ಯ.
ಫೋಟೋನ ಕೇಳಿದ್ ನೋಡೋಗ ಯಾರಪ್ಪ ಅಂತ ಕೇಳಿದೆ ಮೀಟಿಂಗ್ನಾಗ. ಅಲ್ಲ, ಕೇಳಿದೆ, ಗೊತ್ತಿದ್ದಿಲ್ಲ.